ನಮಸ್ಕಾರ ಗೆಳೆಯರೆ, Paatashala ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಿಮ್ಮ ಎಲ್ಲ ಕ್ವಶನ್ಸ್ಗೂ ಆನ್ಸರ್ ಮಾಡ್ತೀನಿ. ಸುಮಾರು ಕಾಲ್ಸ್ನ ಅಟೆಂಡ್ ಮಾಡಲಿಕ್ಕೆ ಆಗಿಲ್ಲ because of Kannada G K constitution ಇವೆಲ್ಲ ಮೆಟೀರಿಯಲ್ ಪ್ರಿಪ್ರೇಷನಲ್ಲಿ ತುಂಬ ಬ್ಯುಸಿ ಇದ್ದೀವಿ ತುಂಬ ಬ್ಯುಸಿ ಇದ್ದೀವಿ ಇದಕ್ಕೋಸ್ಕರ ಕಾಲ್ಸ್ನ ಅಟೆಂಡ್ ಮಾಡೋಕ್ಕಾಗಿಲ್ಲ ಒಂದು. ಎರಡನೇ ವಿಚಾರ ಏನಪ್ಪ ಅಂದರೆ, ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೂರು ವಿಡಿಯೋ ಹಾಕಿದ್ದೀವಿ ಮೂರು ವಿಡಿಯೋ ಹಾಕಿದ್ದೀವಿ ಮಂಡ್ಯ ಚಿಕ್ಕಮಗಳೂರು ಕೋಆಪರೇಟಿವ್ದು ಇದೇ ನಮ್ಮದೇ ಚಾನಲ್ದು ಹಳೆ ವಿಡಿಯೋಗಳು ಹಾಕಿದ್ದೀವಿ. ಅದರಲ್ಲಿ ಸೆಲೆಕ್ಟೆಡ್ ಕ್ಯಾಂಡಿಡೇಟ್ಸು ಮೆಸೇಜ್ ಮಾಡಿರ್ತಕ್ಕಂಥ ಪ್ರತಿಯೊಂದು ದಾಖಲೆಗಳು ಇದ್ದಾವೆ. ಅದನ್ನು ಒಂದು ಸತಿ ನೋಡಿ, ಒಂದು ಸತಿ ನೋಡಿ. ಅಗತ್ಯ ಯಾರಿಗೆ ಅಗತ್ಯ ಇದೆ ಅವರು ನೋಡಿ, ಅರ್ಥ ಆಗ್ತಿದೆಯಾ? ವಿಡಿಯೋನ ಮೂರು ವಿಡಿಯೋನ ಒಂದು ಸತಿ ಸಮಾಧಾನವಾಗಿ ನೋಡಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ ಒಂದು. ಎರಡನೇದು, ಯಾವ ರೀತಿ ಸಿಕ್ಸ್ಟಿ ಡೇಸ್ ಪ್ರಿಪೇರ್ ಆಗಬೇಕು ಅಂತ ಹೇಳ್ತೀನಿ. ವಿಡಿಯೋನ ತಪ್ಪದೆ ಫುಲ್ ನೋಡಿ, ಕಂಪ್ಲೀಟಾಗಿ ಒಂದು ಹತ್ತು ಹದಿನೈದು ನಿಮಿಷ ಇರುತ್ತೆ, ಸಮಾಧಾನವಾಗಿ ನೋಡಿ, ಎಲ್ಲರಿಗೂ ಅನುಕೂಲ ಆಗುತ್ತೆ. ಇನ್ನು ನೋಟ್ಸ್ ಮೆಟೀರಿಯಲ್ ಅವೈಲಬಲ್ ಇದೆ, ಈ ನಂಬರ್ಗೆ ವಾಟ್ಸಪ್ ಮಾಡಿ. ಅನ್ನೆಸೆಸರಿ ಮೆಸೇಜಸ್ಸು ಕಾಮೆಂಟ್ಸು ನೋ, ಅಗತ್ಯನೇ ಇಲ್ಲ. ಯಾರಿಗೆ ಬೇಕಾಗಿದೆ ಈ ವಿಡಿಯೋನ ನೋಡಿ, ಫಸ್ಟ್ ಈ ವಿಡಿಯೋನ ನೋಡಿ, ಕಂಪ್ಲೀಟಾಗಿ ವಿಡಿಯೋನ ನೋಡಿ. ನೋಡಾದ ನಂತರದಲ್ಲಿ ಮೆಸೇಜಸ್ಸು ಕಾಲ್ಸು ಅವಶ್ಯಕತೆ ಇದ್ದರೆ ಮಾಡಿ, ಇಲ್ಲ ನೀವೇ ಪ್ರಿಪೇರ್ ಮಾಡ್ಕೊಂಡು ಓದ್ಕೊಳ್ಳಿ ಒಂದು. ಎರಡನೇದು, ಇದು ಹುಡುಗರಿಗೆ ಕಳಿಸಿರ್ತಕ್ಕಂಥದ್ದು, ಆಲ್ ಓವರ್ ಕರ್ನಾಟಕ ರೀಚ್ ಆಗಿರ್ತಕ್ಕಂಥದ್ದು. ಜಸ್ಟ್ ಸ್ಯಾಂಪಲ್ ಹಾಕಿದೀವಿ ಅಷ್ಟೇ, ಜಸ್ಟ್ ಸ್ಯಾಂಪಲ್, ಸುಮ್ಮನೆ ಎಷ್ಟು ಸ್ವಲ್ಪ ಒಂದು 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 ಟೆನ್ ಪರ್ಸೆಂಟ್ ಹಾಕಿರ್ಬೋದು ಅಷ್ಟೇ. ಈ ರೀತಿ ಹೋಗುತ್ತೆ. ಈ ರೀತಿ ಮನೆಗೆ ಕಳಿಸ್ತಕ್ಕಂಥ ವ್ಯವಸ್ಥೆ ಮಾಡಿದ್ವಿ, ಮನೆಗೇನೆ ಕಳಿಸ್ಕೊಡ್ತಾ ಇದೀವಿ. ಮನೆಗೇನೆ ಯಾರ್ದಾರು ಮನೆ ಅಡ್ರೆಸ್ಸು ವಿತ್ ಪೇ ಮಾಡಿದರೆ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತಾ ಇದೀವಿ. ಅರ್ಥ ಆಗ್ತಾ ಇದೆಯಾ? ಎರಡನೇ ಉತ್ತರ ಸಿಕ್ತು ಅನ್ಕೊಂತೀನಿ. ಮೂರನೇದು ಸಿಲೆಬಸ್. ಸಿಲೆಬಸ್ ಮತ್ತೆ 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 ಸಿಲೆಬಸ್ ಕ್ಲಾರಿಟಿ ಹುಡುಗರಿಗಿಲ್ಲ, ಅರ್ಥ ಆಗ್ತಾ ಇದೆಯಾ? ಕನ್ನಡ ಭಾಷೆ ಫಿಫ್ಟಿ ಮಾರ್ಕ್ಸ್ ಇರುತ್ತೆ, ಸಾಮಾನ್ಯ ಜ್ಞಾನ ಇಪ್ಪತ್ತೈದು, ಭಾಷಾ ಇಂಗ್ಲೀಷ್ ಇಪ್ಪತ್ತೈದು, ಕೋಆಪರೇಟಿವ್ ಐವತ್ತು, ಕಾನ್ಸ್ಟಿಟ್ಯೂಷನ್ ಇಪ್ಪತ್ತೈದು, ಬ್ಯಾಂಕಿಂಗ್ ಇಪ್ಪತ್ತೈದು ಇದೆ. ಪ್ರೆಸೆಂಟ್ಲಿ ಅವೈಲಬಲ್ ಇರ್ತಕ್ಕಂಥ ಮೆಟೀರಿಯಲ್ ನಿಮ್ಮ ಪಕ್ಕದಿದ್ರಲ್ಲೇ ಕಾಣಿಸ್ತಾ ಇದೆ. ಇಲ್ಲಿ ಕಾಣಿಸ್ತಾ ಇದೆಯಾ? ಕೋಆಪರೇಟಿವ್ ಸಂಬಂಧಪಟ್ಟಿದ್ದು ಕ್ವಶನ್ ಬ್ಯಾಂಕು ಪ್ಲಸ್ ಬ್ಯಾಂಕಿಂಗ್ ಸಂಬಂಧಪಟ್ಟಿದ್ದ ಮೆಟೀರಿಯಲ್ ಇಲ್ಲೇ ಇದೆಯಲ್ಲ. ಎಪ್ಪತ್ತೈದು ಮಾರ್ಕ್ಸ್ಗೆ ಅಥೆಂಟಿಕೇಟೆಡ್ ಮೆಟೀರಿಯಲ್ ರೆಡಿ ಇದೆ. ಎಪ್ಪತ್ತೈದು ಮಾರ್ಕ್ಸ್ಗೆ ಅಥೆಂಟಿಕೇಟೆಡ್ ಮೆಟೀರಿಯಲ್ ರೆಡಿ ಇದೆ. ಕನ್ನಡ ಶಾರ್ಟ್ಲಿ ಅನೌನ್ಸ್ ಮಾಡ್ತೀವಿ. ಕನ್ನಡ ಐವತ್ತು ಮಾರ್ಕ್ಸ್ಗೆ ಇರುತ್ತೆ. ಒಟ್ಟು ನೂರ ಇಪ್ಪತ್ತೈದು ಮಾರ್ಕ್ಸ್ಗೆ ರೆಡಿ ಆಗುತ್ತೆ. ಎಲ್ಲ ಮೆಟೀರಿಯಲ್ ಒಟ್ಟಿಗೆ ಬೇಕು ಅಂದರೆ ಒಟ್ಟಿಗೆ ಓದ್ಲಿಕ್ಕೆ ಆಗುತ್ತಾ? ಕಾಮನ್ ಸೆನ್ಸು, ಸಮಾಧಾನವಾಗಿ ಯೋಚನೆ ಮಾಡಬೇಕು. ಈಗಿನ ಫೀಲ್ಡ್ಗೆ ಎಂಟರ್ ಆಗಿರ್ತೀರ ಸುಮಾರು ಜನ, ಒಟ್ಟಿಗೆ ಓದ್ಲಿಕ್ಕೆ ಆಗಲ್ಲಮ್ಮ. ಅಥೆಂಟಿಕೇಟೆಡ್ ಮೆಟೀರಿಯಲ್ಲು ಸಿಕ್ಕಿದಾಗ ಸಿಕ್ಕಿದಾಗ ಯೂಸ್ ಮಾಡ್ಕೋಬೇಕು. ಈ ಮೆಟೀರಿಯಲ್ ಅಥೆಂಟಿಕೇಟೆಡ್ ಇದೆ, ಬ್ಯಾಂಕಿಂಗ್ ಇದ್ರದ್ದಿದೆ ಅಂದರೆ ತರಿಸ್ಕೊಂಡು ಒಂದು ಹತ್ತರಿಂದ ಹದಿನೈದು ಸತಿ ಚೆನ್ನಾಗಿ ಕೂತ್ಕೊಂಡು ಸಮಾಧಾನವಾಗಿ ಓದಿ, ಅರ್ಥ ಆಗ್ತಿದೆಯಾ? ಅಷ್ಟರಲ್ಲಿ ಇನ್ನೊಂದು ಮೆಟೀರಿಯಲ್ ಅವೈಲಬಲ್ ಇರುತ್ತೆ, ಇದನ್ನು ತರಿಸ್ಕೊಂಡು ಇದನ್ನು ಹತ್ತರಿಂದ ಹದಿನೈದು ಸತಿ ಓದಿ. ಇನ್ನೊಂದು ವಾರ ಗ್ಯಾಪಲ್ಲಿ ಇನ್ನೊಂದು ಅನೌನ್ಸ್ ಆಗುತ್ತೆ, ಅದನ್ನು ಓದಿ, ಇನ್ನೊಂದು ಓದಿದ್ರು ಮುಗಿದೋಯ್ತು, ಸಿಲೆಬಸ್ಸೇ ಕಂಪ್ಲೀಟ್ ಆಗುತ್ತೆ. ಅಷ್ಟರಲ್ಲಿ ಎಕ್ಸಾಮ್ ಬಂದಿರುತ್ತೆ, ಬರೀಬೋದು. ಇದು ಲಾಜಿಕ್, ಅರ್ಥ ಆಗ್ತಾ ಇದೆಯಾ?
ಯಾರನ್ನು ಕಾಂಟ್ಯಾಕ್ಟ್ ಮಾಡಿಕೊಡು. ಒಬ್ಬರು ಕಾಂಟ್ಯಾಕ್ಟ್ ಮಾಡಿದ್ರೆ ಸರಿಯಾದಂಥ ಇನ್ಫಾರ್ಮೇಷನ್ ಯಾರು ಕೊಡಲ್ಲ. ಯಾಕೆ ಅಂದರೆ ಅರವತ್ತೆರಡೇ ಪೋಸ್ಟ್ ಇರೋದು, ಕೇವಲ ಅರವತ್ತೆರಡು ಪೋಸ್ಟ್ ಇದ್ದಾವೆ. ಅರ್ಥ ಆಗ್ತಿದೆಯಾ? ನಿಮ್ಮ ಮಹಾಮಂಡಲದ ಬೇರೆ ಇದೆ, ಎರಡಕ್ಕೂ ಅಪ್ಲೈ ಮಾಡ್ಕೊಳ್ಳಿ. ಅರವತ್ತೆರಡು ಪೋಸ್ಟ್ನಲ್ಲಿ ಹೆವಿ ಕಾಂಪಿಟೇಷನ್ ಇರುತ್ತೆ. ಈ ಫೀಲ್ಡ್ ಹಣೆ ಬರನೇ ಇಷ್ಟು, ಯಾರು ಯಾರು ಸರಿಯಾದಂಥ ಮಾಹಿತಿ ಕೊಡೋದಿಲ್ಲ. ಅರ್ಥ ಆಗ್ತಾ ಇದೆ? ಯಾರೂ ಕೊಡೋದಿಲ್ಲ, ಯಾರೂ ಕೊಡೋದಿಲ್ಲ. ಅರ್ಥ ಆಗ್ತಿದೆಯಾ? ಎಲ್ಲ ಏನಾರು ಮಾಡಿ ಪಕ್ಕದವ್ರನ್ನ ಹಾಳು ಮಾಡಿ ನಾವು ಉದ್ಧಾರ ಆಗಬೇಕು ಅನ್ನೋಂಥವ್ರೆ ನೈಂಟಿ ನೈನ್ ಪರ್ಸೆಂಟ್ ಇರೋವಂಥದ್ದು. ಗೊತ್ತಿರೋದನ್ನ ಹೇಳಿದ್ದೀನಿ. ನಾನು ಹತ್ತೊಂಬತ್ತು ವರ್ಷದ ಅನುಭವದಲ್ಲಿ ಎರಡು ಸಾವಿರದ ಏಳು ಸೆಪ್ಟೆಂಬರ್ ಎಂಟರಿಂದ ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಡೇಟ್ ಸಮೇತ ಹೇಳ್ತಾ ಇದ್ದೀನಿ, ಎರಡು ಸಾವಿರದ ಏಳು ಸೆಪ್ಟೆಂಬರ್ ಎಂಟು ಒಂಬತ್ತನೇ ತಾರೀಕು ಎಮ್ ಎಸ್ ಸಿ ಜಾಯ್ನ್ ಆಗಿದ್ದು. ಇದು ನನ್ನ details. M S C join ಆಗಿದ್ದು ಎರಡು ಸಾವಿರದ ಒಂಬ ಎಂಟು ಎರಡು ಸಾವಿರದ ಏಳು ಸೆಪ್ಟೆಂಬರ್ ಒಂಬತ್ತು ಎಂಟನೇ ತಾರೀಕಿಂದ ಈ ಫೀಲ್ಡಲ್ಲಿ ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಅವತ್ತಿಂದ ಅರ್ಥ ಆಗ್ತಿದೆಯಾ? ಸುಮಾರು ಹತ್ತೊಂಬತ್ತು ವರ್ಷದ ಅನುಭವ. ಹತ್ತೊಂಬತ್ತು ವರ್ಷದ ಅನುಭವದಲ್ಲಿ ಸುಮಾರು ಎಕ್ಸಾಮ್ಸ್ ಕ್ಲಿಯರ್ ಆಗಿದ್ದಾವೆ, government exams K P S ಸಿಯಿಂದ. ಅರ್ಥ ಆಗ್ತಿದೆಯಾ? ಎರಡು ಸತಿ ಆರ್ ಎಫ್ ಮೈನ್ಸು, ಎರಡು ಸತಿ ಕೆ ಎಸ್ ಮೈನ್ಸ್ ಬರ್ತೀನಿ. ಇಷ್ಟಾದಮೇಲೆ ಮುಂದಕ್ಕೆ ಇನ್ನೇನು ಮಾತಾಡೋ ಅಂತ ಅಗತ್ಯ ಇಲ್ಲ, ಸಮಾಧಾನವಾಗಿ ಹೇಳ್ತಾ ಇದ್ದೀನಿ. ಇಷ್ಟು ಅರ್ಥ ಆಗ್ತಾ ಇದೆಯಲ್ಲ? ಇಷ್ಟು ಸಿಲೆಬಸ್ನ ಓದ್ಕೊಳ್ಳಿ. ಇದು ಓದ್ತಕ್ಕಂಥ ಮೆಥಡು, ಓದ್ತಕ್ಕಂಥ ಮೆಥಡು. ನಾವು ಡಿ ಸಿ ಸಿ ಬ್ಯಾಂಕ್ ಮಾತ್ರ ಮೆಟೀರಿಯಲ್ ಖಂಡಿತವಾಗ್ಲೂ ಬಿಡಲ್ಲ. ಇನ್ನು ಮುಂದೆ P S I, P C ಪ್ರತಿಯೊಂದು ಮೆಟೀರಿಯಲು ಬಿಟ್ಕೊಂಡು ಹೋಗ್ತೀವಿ. ಇದೊಂದಕ್ಕೆ ಅಲ್ಲ, ನನ್ನ ಎಕ್ಸ್ಪರ್ಟೈಸ್ ಇರೋದು, ಫುಲ್ ಎಕ್ಸ್ಪರ್ಟ್ ಆಗಿರೋದು ನಂದು ಜನರಲ್ ಸ್ಟಡೀಸಲ್ಲಿ. ಎಕ್ಸಲೆಂಟ್ ಮೆಟೀರಿಯಲ್ ಅರ್ಥ ಆಗ್ತಿದೆ. ಇದ್ರದ್ದು ನಿಮ್ಮದು ನಿಮ್ಮ ನಿಮ್ಮ ಬ್ಯಾಂಕಿಂಗ್ದು ಪಕ್ಕಾ ಮೆಟೀರಿಯಲ್ ನನ್ನ ಹತ್ರ ಇದೆ, ನಾನೇ ಪ್ರಿಪೇರ್ ಮಾಡಿರ್ತಕ್ಕಂಥದ್ದು. ಅದನ್ನು ಟೈಪ್ ಮಾಡಿಸಿ ಬಿಡ್ತಾ ಇದ್ದೀವಿ. ಮಂಡ್ಯ, ಕೊಡಗು, ಚಿಕ್ಕಮಗಳೂರಲ್ಲಿ ಆಲ್ರೆಡಿ, ದಕ್ಷಿಣ ಕನ್ನಡ ಇಲ್ಲೆಲ್ಲ ಹೈಯೆಸ್ಟ್ ಸ್ಕೋರ್ ಮಾಡ್ಕೊಂಡಿದ್ದಾರೆ. ಮೆಟೀರಿಯಲ್ನ ಯೂಸ್ ಮಾಡ್ಕೊಂಡಿದ್ದಾರೆ. ನಿಮ್ಗೆ ಯಾರಿಗಾರ ಅಗತ್ಯ ಇದ್ದರೆ ತಗೊಂಡು ಓದಿ. ಅರ್ಥ ಆಗ್ತಾ ಇದೆಯಲ್ಲ? ನೆಕ್ಸ್ಟ್ ನೆಕ್ಸ್ಟ್ ಯಾವ ಥರ ಪ್ರಿಪೇರ್ ಆಗಬೇಕು ಅಂತ, ಯಾವ ರೀತಿ ಪ್ರಿಪೇರ್ ಆಗಬೇಕು. ಕನ್ನಡ ಮೆಟೀರಿಯಲ್ ಬಗ್ಗೆ ತುಂಬ ಜನ ಕೇಳ್ತಾ ಇದ್ರಲ್ಲ, ತುಂಬ ಜನ ಕೇಳ್ತಾ ಇದ್ರಿ ಕನ್ನಡ ಮೆಟೀರಿಯಲ್ ಯಾವ ಥರ ಪ್ರಿಪೇರ್ ಆಗಬೇಕು ಅಂತ. ಕನ್ನಡ ಮೆಟೀರಿಯಲು ಅದ್ಭುತವಾದಂಥ ಮೆಟೀರಿಯಲ್ ಇದೆ. ಈ ಮೆಟೀರಿಯಲಿಂದನೇ ನೈಂಟಿ ಫೈವ್ವರೆಗೂ ಸ್ಕೋರ್ ಆಗಿತ್ತು. ನೈಂಟಿ ಫೈವ್ ಹಂಡ್ರೆಡ್ಗೆ ಎಫ್ ಡಿ ಎನ್ ಎಲ್ ನಾನು ಹೇಳ್ತಾ ಇರೋದು, ಹಂಡ್ರೆಡ್ಗೆ ನೈಂಟಿ ಫೈವ್ ಸ್ಕೋರ್ ಆಗಿತ್ತು. ಆ ಮೆಟೀರಿಯಲ್ನ ಇಟ್ಕೊಂಡು ಪ್ರಿಪೇರ್ ಮಾಡಿರ್ತಕ್ಕಂಥ ನೋಟ್ಸ್ ಇದು. ನನ್ನದೇ ಓನ್ ಮೆಟೀರಿಯಲು, ನನ್ನದೇ ಸ್ಕೋರ್ ಆಗಿತ್ತು. ನನ್ನ ಆ ಓನ್ ಮೆಟೀರಿಯಲ್ ಇಟ್ಕೊಂಡಿದ್ದೇನೆ, ಎನ್ಲಾರ್ಜ್ ಮಾಡಿರ್ತಕ್ಕಂಥದ್ದು, ಕಂಪ್ಲೀಟ್ ಎನ್ಲಾರ್ಜ್ ಮಾಡಿರ್ತಕ್ಕಂಥದ್ದು. ಅರ್ಥ ಆಗ್ತಿದೆಯಾ? ಇದರಲ್ಲಿ ರತ್ನಕೋಶ ಯೂಸ್ ಮಾಡಿದೀವಿ ಅಂದರೆ ಇನ್ನೆಷ್ಟು ಕ್ವಾಲಿಟಿ ಇರ್ಬೋದು ಯೋಚನೆ ಮಾಡಿ. ರತ್ನಕೋಶ ಸಮಾನಾರ್ಥಕ ಪದಗಳನ್ನ ತೆಗೆದಿದ್ದೀವಿ ಅಂದರೆ ಅದ್ಭುತವಾದಂಥ ಕ್ವಾಲಿಟಿ ಇರುತ್ತೆ. ಆ ಮೆಟೀರಿಯಲ್ನ ಅನೌನ್ಸ್ ಮಾಡ್ತೀವಿ. ಯಾವ ರೀತಿ ಓದಬೇಕು ಅಂತ ಹೇಳ್ತೀನಿ, ಸಮಾಧಾನವಾಗಿ ಕೇಳಿಸ್ಕೊಳ್ರಿ. ಕನ್ನಡ ಸುಮಾರು ಜನ ಕೇಳ್ತಾ ಇದ್ರಿ. ಈ ನಮ್ಮ ಮೆಟೀರಿಯಲ್ ಏನೇನಿದೆ ಅಂತ ಹೇಳ್ತೀನಿ. ನಮ್ಮ ಮೆಟೀರಿಯಲ್ ಏನೇನಿದೆ ಅಂತ D S C R T ಪುಸ್ತಕ ನಿಮ್ಮ ಐದನೇ ಕ್ಲಾಸಿಂದ ಹತ್ತನೇ ತಾರೀ ಹತ್ತನೇ ಕ್ಲಾಸ್ವರೆಗೂ ಇರುತ್ತಲ್ಲ, ಅದರಲ್ಲಿ ಸಮಾನಾರ್ಥಕ ಪದ, ಶುದ್ಧ ರೂಪ, ವಿರುದ್ಧಾರ್ಥಕ ಪದ, ಸಂಪೂರ್ಣ ಭಾಷಾಭ್ಯಾಸ ಇದಿಷ್ಟನ್ನು ಓದ್ಕೋಬೇಕು. ಅರ್ಥ ಆಗ್ತಾ ಇದೆಯಾ? ಕಂಪ್ಲೀಟಾಗಿ ಕಂಪ್ಲೀಟಾಗಿ ಇಂಪಾರ್ಟೆಂಟ್ ಎತ್ಕೋಬೇಕು. ಇದ್ರ ಜೊತೆಗೆ ರತ್ನಕೋಶ ಓದಬೇಕಾಗುತ್ತೆ. ಇದ್ರ ಜೊತೆಗೆ ರತ್ನಕೋಶ ಪ್ಲಸ್ ಇನ್ನು ಸ್ಟ್ಯಾಂಡರ್ಡ್ ಆಥರ್ಸು ಸ್ಟ್ಯಾಂಡರ್ಡ್ ಆಥರ್ಸು ವಿರುದ್ಧಾರ್ಥಕ ಪದಕೋಶಕ್ಕೆ ಸಪ್ರೇಟ್ ಆಥರ್ ಇದೆ.
ನುಡಿಗಟ್ಟಿಗೆ ಸಪ್ರೇಟ್ ಆಥರ್ ಇದೆ, ಅರ್ಥ ಆಗ್ತಾ ಇದೆ. ಗಾದೆ ಮಾತಿಗೆ separate author, separate standard authors, ತುಂಬ ಸ್ಟ್ಯಾಂಡರ್ಡ್ ಆಥರ್ಸು. ಕಾಗುಣಿತದ ತಪ್ಪುಗಳಿಗೆ ಸಪ್ರೇಟ್ ಆಥರ್ ಇದೆ, ಸಪ್ರೇಟ್ ಆಥರ್ ಇದೆ, ಅದರಿಂದನೇ ಓದಬೇಕು. ಅರ್ಥ ಆಗ್ತಿದೆ. ಏನೇನು ಕೇಳ್ತಾರಪ್ಪ ಅಂದರೆ ವಿರುದ್ಧಾರ್ಥಕ ಪದಕೋಶ ಇದೆ, ಗಾದೆಗಳು, ಒಗಟುಗಳು, ನುಡಿಗಟ್ಟುಗಳು, ತತ್ಸಮ ತದ್ಭವ, ದೇಶೀಯ ಅನ್ಯ ದೇಶೀಯ ಕಾಗುಣಿತದ ತಪ್ಪುಗಳು, ಇವೆಲ್ಲಾನು ಅಥೆಂಟಿಕೇಟೆಡ್ ಮೆಟೀರಿಯಲ್ಸ್. ಎಲ್ಲಿಂದ ಕೆ ಪಿ ಎಸ್ ಸಿ ಅವರು ಬೇರೆ ಬೇರೆ ಸೋರ್ಸಸ್ ತೆಗಿತಾರೆ, ಆ ಮೆಟೀರಿಯಲಿಂದನೇ ತೆಗೆದು ಮಾಡಿರ್ತಕ್ಕಂಥ ಮೆಟೀರಿಯಲ್ ಇದು ಒಂದು. ಆಗ್ತಾ ಇದೆಯಾ? ನೆಕ್ಸ್ಟ್ ಇದು ಒಂದು ವರ್ಷದ ಕವಿಕೃತಿ ವಿಚಾರ ಸಂಬಂಧಪಟ್ಟಿದ್ದು ಓದ್ಕೋಬೇಕು. ನಿಮ್ಮ ಸಾಹಿತ್ಯದಲ್ಲಿ ಈಗಿರ್ತಕ್ಕಂಥವ್ರಲ್ಲಿ ಯಾರಾದ್ರು ಏನು ಈ ಆಧುನಿಕ ಸಾಹಿತ್ಯದಲ್ಲಿ ಯಾವ್ದಾದ್ರು ಕೇಳಿದ್ರೆ ಪ್ರಾಚೀನ ಒಂದು ಮೂರು ಮಾರ್ಕ್ಸ್ ಕೇಳ್ತಾರೆ, ಮಧ್ಯಕಾಲೀನ ಒಂದು ಮೂರು ಮಾರ್ಕ್ಸ್ ಕೇಳ್ತಾರೆ, ಆಧುನಿಕದಲ್ಲಿ ಕೇಳ್ತಾರೆ. ಆಧುನಿಕದಲ್ಲಿ ಕರೆಂಟ್ ಅಫೇರ್ಸ್ ಬೇಸ್ಡ್ ಇರುತ್ತೆ. ಅರ್ಥ ಆಗ್ತಿದೆಯಾ? ಕನ್ನಡ ವರ್ಣಮಾಲೆ, ಕನ್ನಡ ವರ್ಣಮಾಲೆ ತಗೊಂಡ್ರೆ ಯಾವ್ಯಾವ ಸಿಲೆಬಸ್ ಎಷ್ಟಿದೆ ಅಂತ ಕಾಣ್ತಾ ಇದೆಯಲ್ಲ, ನೋಡ್ಕೊಳ್ರಿ, ವಿಡಿಯೋ ತುಂಬ ಲೆಂತಿ ಆಗುತ್ತೆ. ಕನ್ನಡ ವರ್ಣಮಾಲೆಯಲ್ಲಿ ಸ್ವರ, ವ್ಯಂಜನ, ಒತ್ತಾಕ್ಷರ, ಸಂಧ್ಯಾಕ್ಷರ, ಸಂಯುಕ್ತಾಕ್ಷರ, ಅನುಸ್ವಾರ, ವಿಸರ್ಗ, ಅನುನಾಸಿಕ, ಈ ರೀತಿ ಸಿಲೆಬಸ್ನ ಸ್ಪ್ಲಿಟ್ ಮಾಡ್ಕೋಬೇಕು. ಅರ್ಥ ಆಗ್ತಿದೆಯಾ? ಕನ್ನಡ ವರ್ಣಮಾಲೆ ಅಂತಕ್ಕಂಥದ್ದು ಒಂದು ಚಿಕ್ಕ ಚಾಪ್ಟರ್, ಒಂದೇ ಒಂದು ಫಸ್ಟ್ ಚಾಪ್ಟರ್ ಇದು. ಇದರಲ್ಲಿ ಸಿಲೆಬಸ್ನ ಈ ರೀತಿ ಸ್ಪ್ಲಿಟ್ ಮಾಡ್ಕೋಬೇಕು. ಎಷ್ಟು ಅಂಕಗಳು ಬರ್ತವೆ ಅನ್ನೋಷ್ಟು ಪರಿಜ್ಞಾನ ನಿಮ್ಗೆ ಇರಬೇಕು. ಅರ್ಥ ಆಗ್ತಿದೆಯಾ? ಎರಡನೇ ಚಾಪ್ಟರ್ ಅನ್ಯದೇಶೀಯ ಶಬ್ದಗಳು ಅಂತ ತಗೊಂಡ್ರೆ ಯಾವ್ಯಾವು ಅಂತ ನೋಡ್ಕೋಬೇಕು. ಇದರಲ್ಲಿ ಟೆಕ್ನಿಕ್ಸ್ ಬರುತ್ತೆ, ಹೆಂಗ್ ಕಂಡುಹಿಡಿಯೋದು ಅಂತ ಅದು ನಿಮ್ಗೆ ಗೊತ್ತಿರಬೇಕು. ಎಕ್ಸಾಮ್ಗೆ ಎಷ್ಟು ಕ್ವಶನ್ಸ್ ಬರ್ತವೆ ಅಂತ ಗೊತ್ತಿರಬೇಕು. ಅರ್ಥ ಆಗ್ತಿದ್ಯಾ? ಈ ರೀತಿ ಈ ರೀತಿ ಎಂಟೈರ್ ಸಿಲೆಬಸ್ನ ಸ್ಪ್ಲಿಟ್ ಮಾಡಬೇಕು. ಎಂಟೈರ್ ಸಿಲೆಬಸ್ ಇಲ್ಲಿ ಹಾಕಿಲ್ಲ, ಎಂಟೈರ್ ಸಿಲೆಬಸ್ ಎಂಟೈರ್ ಟಾಪ್ ಒನ್ನಿಂದ ಅಲಂಕಾರದವರೆಗೂ ಅಲಂಕಾರದವರೆಗೂ ಒಂದು ಹತ್ತು ಹದಿನೈದು ಸಿಲೆಬಸ್, ಹತ್ತು ಹದಿನೈದು ಚಾಪ್ಟರ್ ಬರ್ತವೆ. ಅಷ್ಟು ಚಾಪ್ಟರ್ನ ಎಷ್ಟು ಅಂಕಗಳು ಬರ್ತವೆ ವಿತ್ ಕೋಡ್ಸು ಎಲ್ಲ ಸ್ಪ್ಲಿಟ್ ಮಾಡಿಕೊಂಡ್ರೆ ನಿಮಗೆ ಕನ್ನಡದ್ದು ಒಂದು ಅದ್ಭುತವಾದಂಥ ನೋಟ್ಸು ರೆಡಿ ಆಗುತ್ತೆ. ಕನ್ನಡ ಕವಿಕೃತಿ ವಿಚಾರ ಫಸ್ಟ್ ಮಾಡ್ಕೋಬೇಕು, ಕವಿಕೃತಿ ವಿಚಾರ ರೆಡಿ ಮಾಡ್ಕೋಬೇಕು. ತದನಂತರದಲ್ಲಿ ವ್ಯಾಕರಣ ರೆಡಿ ಮಾಡ್ಕೋಬೇಕು. ನಿಮ್ಗೆ ಐವತ್ತು ಕ ತೆಗಿಬೇಕು ಅನ್ನೋ ಉದ್ದೇಶ ಇದ್ದರೆ ಕವಿಕೃತಿ ವಿಚಾರ, ವ್ಯಾಕರಣ, ತದನಂತರದಲ್ಲಿ ಭಾಷಾಭ್ಯಾಸ. ಭಾಷಾಭ್ಯಾಸದಲ್ಲಿ ಹಿಂದಗಡೆ ಶೀಟ್ನಲ್ಲಿ ಹೇಳಿದ್ನಲ್ಲ, ನುಡಿಗಟ್ಟುಗಳು, ಸಮಾನಾರ್ಥಕ ಪದಗಳು, ವಿರುದ್ಧಾರ್ಥಕ ಪದಗಳು, ಗಾದೆಗಳು, ಮಿಸ್ಲೇನಿಯಸ್ ಏನೇನಿದೆ ಎಲ್ಲ ಬರ್ತವೆ, ಎಲ್ಲ ಬರ್ತವೆ. ಅರ್ಥ ಆಗ್ತಾ ಇದೆಯಲ್ಲ? ಎಕ್ಸಾಂಪಲ್ ನೋಟ್ಸ್ ಯಾವ ರೇಂಜಲ್ಲಿದೆ ಅಂದರೆ ಈ ರೇಂಜಲ್ಲಿದೆ, ಈ ರೇಂಜಲ್ಲಿದೆ. ಅರ್ಥ ಆಗ್ತಾದೆ? ಇದೇ ಥರ ಎಂಟೈರ್ ನೋಟ್ಸ್ ಹಿಂಗೆ ಹೋಗುತ್ತೆ, ಎಂಟೈರ್ ಸಿಂಗಲ್ ಸಿಂಗಲ್ ಶೀಟನ್ನು ಇದೇ ಥರ ಹೋಗುತ್ತೆ. ಯಾವುದೋ ಒಂದು ಸುಮ್ಮನೆ ಎಕ್ಸಾಂಪಲ್ ಹಾಕಿದ್ದೀವಿ. ವೃದ್ಧಿ ಸಂಧಿ ಅಂದರೆ ವೃದ್ಧಿ ಸಂಧಿ ಇದು ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟಿರ್ತೀವಿ. ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಬಿಟ್ಟು ವಿತ್ ಎಕ್ಸಾಂಪಲ್ಸ್ ಕೊಟ್ಟು ವೃದ್ಧಿ ಸಂಧಿ ಅಂದರೆ ಏನು, ಯಾವ ರೀತಿ ಇದು ಬರುತ್ತೆ, ಪ್ಲಸ್ ಹೆಂಗೆ ಕಂಡುಹಿಡಿಬೇಕು, ಹೆಂಗೆ ಕಂಡು ಹಿಡಿಯುವ ವಿಧಾನ, ಕಂಡು ಹಿಡಿಯುವ ವಿಧಾನ. ಇದನ್ನ ಎಲ್ಲರೂ ಕೇಳಿದ್ದೀರಾ? ಇದನ್ನೆಲ್ಲೂ ಕೇಳೋಕ್ಕೆ ಸಾಧ್ಯನೇ ಇಲ್ಲ. ಇದು ಎಲ್ಲಿವರೆಗೂ ಇತಿಹಾಸದಲ್ಲಿ ಎಲ್ಲೂ ಕೇಳೋಕ್ಕೆ ಸಾಧ್ಯ ಇಲ್ಲ. ಕಂಡು ಹಿಡಿಯುವ ವಿಧಾನವನ್ನು ಸೇರಿಸಿದ್ವಿ, ಪ್ರತಿಯೊಂದು ಚಾಪ್ಟರ್ಗೂ ಪ್ರತಿಯೊಂದು ಪ್ರತಿಯೊಂದಕ್ಕೂ ಇನ್ಸರ್ಟ್ ಮಾಡ್ತಾ ಬಂದಿದ್ದೀವಿ. ಅರ್ಥ ಆಗ್ತಿದೆಯಾ? ಎಂಡ್ ಸಂಧಿ ಕಂಡು ಹಿಡಿಯುವ ಸುಲಭ ವಿಧಾನ, ಈ ಥರ ಎಂಟೈರ್ ಸಿಲೆಬಸ್ ಇದೆ. Entire top to bottom syllabus ಇದೆ. ಟಾಪ್ ಟು ಬಾಟಮ್ ಅಂತ ಹೇಳ್ತಾ ಇದ್ದೀನಿ. ಎಂಡಿಂಗ್ ಅಲಂಕಾರದವರೆಗೂ ಇದೇ ಥರ ಹೋಗುತ್ತೆ ಸಿಲೆಬಸ್ಸು. ಈ ಥರ ನೀವು ಪ್ರಿಪೇರ್ ಮಾಡಿಕೊಂಡ್ರೆ ಇದು ಓದೋರ್ ಲಕ್ಷಣ, ಇದು ಓದ್ತಕ್ಕಂಥವ್ರ ಲಕ್ಷಣ. ಅರ್ಥ ಆಗ್ತಿದೆಯಾ? ಇಂಥ ಈ ರೀತಿ ಮೆಟೀರಿಯಲ್ನ ನೀಟಾಗಿ ಹಚ್ಕೊಟ್ಟಾಗ ಇದ್ರ ಜೊತೆಗೆ ಕೋಡ್ಸ್ ಇರ್ತವೆ, ಕೋಡ್ಗಳು.
ಕೋಡ್ಗಳು ಇರ್ತವೆ. ಯಾವ ರೀತಿ ಯಾವ್ದನ್ನ ಯಾವ ಥರ ಟ್ಯಾಕಲ್ ಮಾಡಬೇಕು, ಯಾವ ಇದೇ ಥರ ಈ ಕಂಡುಹಿಡಿಯೋ ವಿಧಾನ, ಕಂಡುಹಿಡಿ ಇದನ್ನ ಹೆಂಗೆ ಕಂಡುಹಿಡಿಬೇಕು, ಏನಿದ್ರೆ ಏನಿದು, ಏನಿದ್ರೆ ಯಾವುದು, ಈ ಈ ಪರ್ಟಿಕ್ಯುಲರ್ ಕಾನ್ಸೆಪ್ಟು ಏನಿದೆ. ಈಗ ವರ್ತಮಾನ ನ್ಯೂನ ಅಂದರೆ ಏನಿದ್ರೆ, ಯಾವ ವರ್ಡ್ಸ್ ಇದ್ರೆ ವರ್ತಮಾನ ನ್ಯೂನ ನಾವು ಟಿಕ್ ಮಾಡಬೇಕು, ಭೂತ ನ್ಯೂನ್ಯ ಯಾವ್ದಿದ್ರೆ ಟಿಕ್ ಮಾಡಬೇಕು, ಅರ್ಥ ಆಗ್ತಿದ್ರೆ. ಸಮಾಸ ಯಾವ್ದು ಬಂದರೆ, ಏನು ವರ್ಡ್ಸ್ ಬಂದರೆ ಸಮಾಸ, ಈ ಸಮಾಸಕ್ಕಿದು word, keywords keywords complete keywords ಇದೆ. ಈ ಥರ ಮೆಟೀರಿಯಲ್ ಹಿಂದೆ ಎಲ್ಲೂ ನೀವು ನೋಡಿರೋಕ್ಕೆ ಸಾಧ್ಯನೂ ಇಲ್ಲ, ಮುಂದೆ ಮಾಡೋದಕ್ಕೂ ಸಾಧ್ಯ ಇಲ್ಲ. ಇದನ್ನು ಪಬ್ಲಿಷರ್ ಕೇಳಿದ್ದಾರೆ, ಸೊ ಅದು ಎಂಡಿಂಗ್ ಸ್ಟೇಜಲ್ಲಿದೆ. ಗೊತ್ತಿಲ್ಲ ನಾನು ಇಲ್ಲೇ ಬಿಡ್ತೀನಾ ಇಲ್ಲ ಬುಕ್ಕು ಬುಕ್ಕಿಗೆ ಬುಕ್ಕೆ ಪ್ರಿಂಟ್ ಆಗಿ ಬರುತ್ತೋ, ಅದು ಎಂಡಿಂಗ್ ಸ್ಟೇಜಲ್ಲಿದೆ, ಅದು ಅನೌನ್ಸ್ ಮಾಡ್ತೀನಿ. ಸೊ ಈ ಥರ ಇದೆ ಮೆಟೀರಿಯಲ್ಲು. ಕನ್ನಡ ಅಂತ ಕೇಳ್ತಾ ಇದ್ರಲ್ಲಮ್ಮ, ಇದು ಓದೋ ರೀತಿ, ಓದೋ ಲಕ್ಷಣ ಪ್ರತಿಯೊಂದು ಹೇಳಿದ್ದೀನಿ, ಅರ್ಥ ಆಗ್ತಾ ಇದೆಯಲ್ಲ? ಅನ್ನೆಸೆಸರಿ ಕಮೆಂಟ್ಸು, ಅನ್ನೆಸೆಸರಿ ಮೆಸೇಜಸ್ಸು ದಯವಿಟ್ಟು ಮಾಡಿಬಿಡಿ. ಪಕ್ಕಾ ಮೆಟೀರಿಯಲ್ ಇದೆ, ಪಕ್ಕಾ ಮೆಟೀರಿಯಲ್ ಇದೆ, ಅರ್ಥ ಆಗ್ತಿದೆಯಲ್ಲ? ತುಂಬ ಹತ್ತೊಂಬತ್ತು ವರ್ಷ ಎಕ್ಸ್ಪೀರಿಯನ್ಸು, ಐದಾರು ಕೆಲಸ ಗೌರ್ಮೆಂಟ್ ಕೆಲಸಗಳು ಕ್ಲಿಯರ್ ಮಾಡೋದು ಸುಮ್ಮನೆ ಅಲ್ವೇ ಅಲ್ಲ, ಅರ್ಥ ಆಗ್ತಿದೆ. ಪ್ರತಿಯೊಂದು ಡೀಟೇಲ್ಸ್ ಕೊಟ್ಟಿದ್ದೀನಿ. ಆ ವಿಡಿಯೋಗಳನ್ನ ದಯವಿಟ್ಟು ನೋಡಿ, ದಯವಿಟ್ಟು ನೋಡಿ. ಫಸ್ಟು ಕೋಆಪ್ರೇಟಿವ್ ಪ್ಲಸ್ ಬ್ಯಾಂಕಿಂಗ್ನ ಓದಿ, ಅರ್ಥ ಆಗ್ತಾ ಇದೆಯಲ್ಲ? ಎಪ್ಪತ್ತೈದು ಮಾರ್ಕ್ಸ್ಗೆ ಪಕ್ಕಾ ಬರುತ್ತೆ, ಬಂದಿದೆ ಆಲ್ರೆಡಿ, ಬರುತ್ತೆ ಅನ್ನೋ ವರ್ಡ್ ಯೂಸ್ ಮಾಡಬಾರ್ದು, ಆಲ್ರೆಡಿ ಬಂದು ಸೆಲೆಕ್ಷನ್ ಆಗಿ ಹೊರಟೋಗಿದ್ದಾರೆ, ಅರ್ಥ ಆಗ್ತಿದೆಯಾ? ಕನ್ನಡ ಐವತ್ತಕ್ಕೆ ಐವತ್ತು, ಐವತ್ತಕ್ಕೆ ಐವತ್ತು, ಅರ್ಥ ಆಗ್ತಿದೆಯಾ? ಐವತ್ತಕ್ಕೆ ಮುಟ್ಟಿದ್ರೆ ಐವತ್ತಾಗುತ್ತೆ, ಅರ್ಥ ಆಗ್ತಿದೆಯಾ? G K current affairs based ಓದ್ಬೇಕಮ್ಮ. Current purely G K, static G K plus current affairs based ಓದಿದ್ರೆ ಇಪ್ಪತ್ತೈದಕ್ಕೆ ಇಪ್ಪತ್ತೆರಡರವರೆಗೂ ಹಾಕ್ಬರ್ಬೋದು, ಇಪ್ಪತ್ತೆರಡರವರೆಗೂ ಹಾಕ್ಬರ್ಬೋದು. ಕಾನ್ಸ್ಟಿಟ್ಯೂಷನ್ನು ಕರೆಕ್ಟಾಗಿ ನಿಮ್ಮ ಓರಿಯೆಂಟೇಷನ್ ಕರೆಕ್ಟಾಗಿ ಅಪ್ರೋಚ್ ಇದ್ದರೆ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಹಾಕ್ಬರ್ಬೋದು. ಇದು ಪ್ಯೂರ್ಲಿ ಕರೆಂಟ್ ಅಫೇರ್ಸ್ ಬೇಸ್ ಇರುತ್ತೆ. ಇಲ್ಲಿಗೆ ನಿಮ್ಮ ಸ್ಕೋರಿಂಗು ಒನ್ ಸಿಕ್ಸ್ಟಿ ಪ್ಲಸ್ಸು ದಾಟಿರುತ್ತೆ. ಲೆಕ್ಕ ಹಾಕ್ಕೊಳ್ಳಿ ಕೂತ್ಕೊಂಡು ಒಂದ್ಸತಿ, ಒನ್ ಸಿಕ್ಸ್ಟಿ ಪ್ಲಸ್ ದಾಟಿರುತ್ತೆ. ಇಂಗ್ಲೀಷ್ ಇನ್ನು ಬಿಟ್ಟಿದ್ದೀನಿ, ಇಂಗ್ಲೀಷು ಬಿಟ್ಟಿದ್ದೀನಿ, ಅರ್ಥ ಆಗ್ತಾ ಇದೆಯಾ? ಇಂಗ್ಲೀಷಲ್ಲಿ ಇಡಿಯಮ್ಸು, ಫ್ರೇಸಸ್ಸು, ಆಟೋನಿಮ್ಸು, ಸಿನೋನಿಮ್ಸು ನಾವೇನು ಹೇಳಿದೀವಿ ಅವೇ ಬರ್ತವೆ. ಇನ್ನು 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 ಈ ಥರದವೆಲ್ಲ ಬರ್ತವೆ. ಪ್ಯೂರ್ ಗ್ರಾಮರು ಬೇರೆ ಯಾರಿಗೂ ಹೇಳಿದ್ದೀವಿ ಪ್ರಿಪೇರ್ ಮಾಡಲಿಕ್ಕೆ. ಪ್ಯೂರ್ ಗ್ರಾಮರ್ ನಾನು ಹೇಳ್ತಾ ಇದ್ದೆ, ಗ್ರಾಮೆಟಿಕಲ್ ಪಾರ್ಟ್. ಈಗ ಹೇಳಿದಂಥ ಆಟೋನಿಮ್ಸು, ಸಿನೋನಿಮ್ಸು, ಇಡಿಯಮ್ಸು, ಫ್ರೇಸಸ್ಸು ಇವೆಲ್ಲ ನಮ್ಮ ಹತ್ರ ಇರೋ ಮೆಟೀರಿಯಲ್ಲೇ ಬರ್ತವೆ. ಅದ್ಭುತವಾದಂಥ ಮೆಟೀರಿಯಲ್ ಇದೆ, ಅದರಿಂದನೇ ಬರ್ತವೆ. ಮಿಕ್ಕಿದ್ದು ಬೇರೆ ಗ್ರಾಮರ್ ಪೋರ್ಷನ್ನು ನನಗೆ ಐಡಿಯಾ ಇಲ್ಲ, ಗ್ರಾಮರ್ ಪ್ಯೂರ್ ಗ್ರಾಮರ್ ನನಗೆ ಇಂಗ್ಲೀಷ್ ಮಾತ್ರ ಐಡಿಯಾ ಇಲ್ಲ. ಎಕ್ಸ್ಪರ್ಟ್ಗೆ ಹೇಳಿದ್ವಿ, ಅದು ರೆಡಿ ಮಾಡಿಸ್ತಾ ಇದ್ವಿ, ನೋಡೋಣ ಅದು ಯಾವಾಗ ಬಿಡ್ತೀವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇದಿಷ್ಟು ಕತೆ, ಇದು ಓದೋ ಅಂಥ ಕತೆ. ಇದು ಈ ರೀತಿ ಓದ್ಕೊಳ್ಳಿ, ಒಳ್ಳೇದಾಗಲಿ. ಯಾರಿಗಾದ್ರೂ ಮೆಟೀರಿಯಲ್ ಅವಶ್ಯಕತೆ ಇದ್ದರೆ ಕಾಲ್ ಮಾಡಿ. ಅನ್ನೆಸೆಸರಿ ಮೆಸೇಜಸ್ಸು ಕಾಲ್ಸು ದಯವಿಟ್ಟು ಮಾಡಬೇಡಿ, ಫುಲ್ ಬ್ಯುಸಿ ಇರ್ತೀವಿ, ಅರ್ಥ ಆಗ್ತಿದೆಯಲ್ಲ? Kannada material most probability publish ಆಗ್ಬೋದು, ಪಬ್ಲಿಷ್ ಆದರೂ ಮಾರ್ಕೆಟಲ್ಲಿ ಅವೈಲೇಬಲ್ ಇರುತ್ತೆ, ತಗೊಂಡು ಓದಿ, ಅರ್ಥ ಆಗ್ತಿದೆಯಾ? ಇಲ್ಲ ಅಲ್ಲೇನಾದ್ರು ವರ್ಕ್ ಆಗಿಲ್ಲ ಅಂದರೆ ಇಲ್ಲೇ ಅನೌನ್ಸ್ ಮಾಡ್ತೀವಿ, ತಗೊಂಡು ಓದಿ, ಒಳ್ಳೇದಾಗಲಿ. ಕನ್ನಡ ಮೆಟೀರಿಯಲು ನಿಮ್ಮ ಎಲ್ಲ ಎಕ್ಸಾಮ್ಸ್ಗೂ ಆಗುತ್ತೆ. ಅಲ್ಟಿಮೇಟ್ ಮೆಟೀರಿಯಲ್, ಅಲ್ಟಿಮೇಟ್, ಮುಂದಕ್ಕೆ ಹಿಂದೆ ಮುಂದೆ ಮಾತುಕತೆನೇ ಇಲ್ಲ. ಅಲ್ಟಿಮೇಟ್ ಮೆಟೀರಿಯಲ್ ಎಲ್ಲ ಎಕ್ಸಾಮ್ಸು, ನಿಮ್ಮ K P S C, K E A, ಈ ಆಲ್ಮೋಸ್ಟ್ ಯಾವುದು ಒಂದೇ ಒಂದು ಕ್ವಶನ್ ಹೋಗಲ್ಲ, ಆ ರೀತಿ ಪ್ರಿಪೇರ್ ಮಾಡಿದ್ದೀವಿ. ಎಲ್ಲರಿಗೂ ಒಳ್ಳೇದಾಗಲಿ. ಇನ್ನು ಹೇಳೋವಂಥದ್ದು ಇನ್ನೇನು ಉಳಿದಿಲ್ಲ ಅನ್ಕೊಂತೀನಿ. ಅವಶ್ಯಕತೆ ಇದ್ದರೆ ಕಾಲ್ ಮಾಡಿ, ಇಲ್ಲ ಅಂದರೆ ಓದ್ಕೊಳ್ಳಿ.
ಒಳ್ಳೇದಾಗಲಿ.